ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel Akshatha's gallery. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಸಾರಿ. ಯಾಕಂತಂದರೆ ಊರಿಗೆ ಬಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಮಕ್ಕಳೆಲ್ಲ ಇರ್ತಾರಲ್ವ, ಹಂಗಾಗಿ ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ಎಡಿಟ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಲೇಟಾಗಿ ಆಗ್ತಾಯಿದ್ದೀನಿ ವ್ಲಾಗು. ಇವತ್ತು I hope ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಟಿಫನ್ ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ. ಟೊಮೊಟೊ ಬಾತ್ ಮಾಡೋಣ ಅಂತ ತಿಂಡಿಗೆ ರೆಡಿ ಮಾಡ್ಕೊಂಡಿದ್ರು ನಮ್ಮಮ್ಮ ಎಲ್ಲ, ಅದನ್ನೇ ಒಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ ನಾನು. ಈರುಳ್ಳಿ, ಟೊಮೊಟೊ ಮತ್ತು ಪಲಾವ್ಗೆ ಹಾಕೋದು ಹಾಕ್ತೀವಲ್ಲ ಅದೆಲ್ಲ ಒಂದು ಕಡೆ ಇಟ್ಕೊಂಡಿದ್ರು. ಮತ್ತು ಇದು ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ತೆಂಗಿನಕಾಯಿ ರುಬ್ಕೊಳಕ್ಕೆ ಪ್ಯಾನ್ ತೊಗೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಪಲಾವ್ಗೆ ಹಾಕೋ ಐಟಮ್ಸು ಮತ್ತು ಈರುಳ್ಳಿನ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಾನು ಮಾಡ್ತಾಯಿಲ್ಲ, ನನ್ನ ತಂಗಿನೇ ಮಾಡ್ತಾಯಿರೋದು ಇವತ್ತು ತಿಂಡಿ. ಅವಳು ಕೂಡ ಬಂದಿದ್ಲಲ್ವಾ, ಅವಳು ಇಲ್ಲೇ ಮಾಡ್ತಾಯಿದ್ದಾಳೆ ತಿಂಡಿನ. ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಅರಿಶಿನದ ಪುಡಿನೂ ಹಾಕಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿಕೊಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಏನು ಮಸಾಲೆ ತೊಗೊಂಡಿದ್ವಲ್ವ ಅದನ್ನು ರುಬ್ಕೊಡ್ತಾಯಿದ್ದೀನಿ ಅವಳಿಗೆ. ಅವಳು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ ತಿಂಡಿಗಳು, ನನಗಿಂತನೂ ಚೆನ್ನಾಗಿ ಮಾಡ್ತಾಳೆ. ಇವತ್ತು ಅವ್ರ ಸ್ಟೈಲಲ್ಲೇ ಮಾಡ್ತಾಯಿದ್ರು, ಹಂಗಾಗಿ ನಾನೆಲ್ಲ ರುಬ್ಕೊಟ್ಟು ರೆಡಿ ಮಾಡಿಕೊಂಡೆ ಅವಳಿಗೆ. ನಂತರ ರುಬ್ಬಿರೋ ಅಂಥ ಮಸಾಲೆನ ಈರುಳ್ಳಿ ಟೊಮೊಟೊ ಫ್ರೈ ಆಗಿರುತ್ತಲ್ವ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಇದಕ್ಕೆ ಎಕ್ಸ್ಟ್ರಾ ಮಸಾಲ ಇನ್ನೇನು ಆ್ಯಡ್ ಮಾಡೋಂಗಿಲ್ಲ, ಸ್ವಲ್ಪ ಉಪ್ಪು ಮತ್ತು ಗರಂ ಮಸಾಲ ಹಾಕ್ಕೋಬೇಕಷ್ಟೇ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅದೇ ಮಸಾಲೆ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ತೇಲ್ ಬರಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ ನಂತರ ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ ನೀರೂ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ನಂತರ ಇಲ್ಲಿ ನಾವಿಲ್ಲಿ ತೇಜು ಗರಂ ಮಸಾಲನ ಬಳಸ್ಕೊತಾ ಇದ್ದೀವಿ. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಕೂಡ ಹಾಕ್ಕೋಬೋದು, ಬೇಕು ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಗರಂ ಮಸಾಲೆ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟು ಅಂತ ಅಂದ್ಬಿಟ್ಟು ಅವಳು ಹಾಕಿದ್ದಾಳೆ ಅಷ್ಟೇ. ನಂತರ ನಾವಿಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಎರಡು ಲೋಟ ನೀರು ಹಾಕಬೇಕು, ಗೊತ್ತಲ್ವಾ? ಒನ್ ಟು ಡಬಲು ಮೆಷರ್ಮೆಂಟಲ್ಲಿ ನೀವು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಸೋ ಇಲ್ಲಿ ಸೋನಾ ಮಸೂರಿ ಅಕ್ಕಿನ ಒಂದೂವರೆ ಕಪ್ಪು ತೊಗೊಂಡಿದ್ದಾರೆ, ಅದಕ್ಕೆ ಮೂರು ಲೋಟ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿಕೊಂಡು ಇಲ್ಲಿ ಅಕ್ಕಿನ ಮಿಕ್ಸ್ ಮಾಡ್ಕೊತಾ ಇರೋದು ಅಷ್ಟೇ.
ಇದು ಪರ್ಫೆಕ್ಟಾಗಿ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನು ಕಮ್ಮಿನೇ ಹಾಕ್ಕೋಬೇಕು. ನಮಗೆ ಉದುರುದ್ರಾಗ ಬೇಕು ಅಂದರೆ ನೀರು ಕಮ್ಮಿ ಹಾಕ್ಕೋಬೇಕು, ಇಲ್ಲ ಮೆತ್ತಗೆ ಬೇಕು ನಮಗೆ ಟೊಮೊಟೊ ಬಾತ್ ತಿನ್ನೋಕ್ಕೆ ಅಂತ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಕೂಗಿಸ್ಕೊಳ್ಳೋದಷ್ಟೇ. ಎರಡು ವಿಷಲ್ ಹಾಕಿ ಲಾಸ್ಟಲ್ಲಿ ಒಂದು ಟೇಬಲ್ ಸ್ಪೂನು ಗೀ ಹಾಕ್ಕೊಂಡಿದ್ದಾರೆ ಅಷ್ಟೇ. ತುಂಬ ಟ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು ಟೊಮೊಟೊ ಬಾತು. ನಾನು ಈ ಥರ ಮಾಡಲ್ಲ, ನಾನು ಮಸಾಲೆನೇ ರುಬ್ಬಕ್ಕೋಗಲ್ಲ. ಹಾಗಂಗೆ ಎಲ್ಲದನ್ನು ಚಕ್ಕೆ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಹಾಗೆ ಫ್ರೈ ಮಾಡ್ಕೊತೀನಿ ಅಷ್ಟೇ. ನಮ್ಗೆ ಉದುರುದ್ರಾಗಿರಬೇಕು, ನಮ್ಮ ಮನೇಲಿ ಸ್ವಲ್ಪ ಮೆತ್ತಗಿರಬೇಕು ಮಕ್ಕಳಿಗೆಲ್ಲ ತಿನ್ನಿಸೋದಕ್ಕೆ ಅಂತ ಈ ಥರ ಮಾಡಿದ್ವಿ ಇವತ್ತು. ನಿಮ್ಮ ಮನೇಲಿ ನೀವೊಂದು ಸರಿ ಟ್ರೈ ಮಾಡಿ ರುಚಿ ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಕ್ಕೆ ನಮ್ಮ ದೊಡ್ಡಮ್ಮ ಮೊಸರು ಬಜ್ಜಿ ಕೂಡ ಮಾಡ್ಕೊತಾರೆ ಬೇಕು ಅಂತಂದರೆ, ಇಲ್ಲ ಅಂತಂದರೆ ಹಂಗೆ ತಿನ್ನೋರು ತಿನ್ಕೋಬೋದು. ನಂತರ ಇದೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಕ್ಕಳು reels ಮಾಡ್ತೀವಿ ಅಂತ ಅಂದರು, ಅದನ್ನು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು reels ಮಾಡಿದ್ದೆಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಮ ಅಮ್ಮರ ಮನೆ ಹತ್ರ ಬಂದೆ. ಇವನು ಕೂಡ ಇಲ್ಲೇ ಆಟ ಆಡ್ತಾಯಿದ್ರು. ಅಲ್ಲಿ ಇಲ್ಲಿ ಎರಡು ಕಡೆನೂ ಓಡಾಡ್ಕೊಂಡಿರ್ತಾರೆ. ಇನ್ನೇನು ನಿಯರ್ ಬೈ ಅಲ್ವಾ ಅಮ್ಮನ ಮನೆ ಕೂಡ, ಹಾಗಾಗಿ ಇಬ್ಬರೂ ಓಡಾಡ್ಕೊಂಡಿರ್ತಾರೆ. ಅಲ್ಲೇ ಇರಬೇಕು ಇಲ್ಲೇ ಇರಬೇಕು ಅನ್ನೋದೇನಿಲ್ಲ, ನಾವು ಬಂದರೆ ಯಾರ ಮನೇಲಾದರೂ ಇರ್ತೀವಿ ಇಲ್ಲಿ. ಮನ್ವಿ ಕೂಡ ಬಂದಿದ್ನಲ್ಲ, ಅವ್ನಿಗೆ ಏನು ಮಾಡಿದ್ರೂ ಸುಮ್ಮನೆ ಇರಲ್ಲ. ಈ ಥರ ಏನಾದರೂ ಕೊಟ್ಕೊಂಡಿರ್ಸಿದ್ರೆ ಸುಮ್ಮನೆ ಆಟ ಆಡ್ಕೊಂಡು ಕೂತ್ಕೊತಾನೆ, ಇಲ್ಲ ಅಂತಂದರೆ ತುಂಬ ಅಯ್ಯೋ ಅನ್ಸ್ತಾನೆ ಅವಳನ್ನ. ಹಾಗಾಗಿ ಇಲ್ಲಿ ಬಳೆಗಳಿದ್ದು ಅಂತ ಕೊಟ್ಟು ಕುಂಡ್ರಿಸಿದ್ದೆ ನಾನು ಆಟ ಆಡ್ಸೋಕ್ಕೆ.
ಏಯ್ ಮನ್ವಿ, ಮನ್ವಿ,
ಅಪ್ಪು
ಕಾಲೇ ಕಾಣಿಸ್ತಾಳೆ.
ಅಪ್ಪು ಮನ್ವಿ ಯಪ್ಪ ನಾನು.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you for watching. Bye.